ಪ್ರೀತಿ ಆಕಾಶಕ್ಕೂ ಎತ್ತರ.
ಹಾಯ್, ಹೆಲೋ, ನಮಸ್ಕಾರ. Welcome back to Lakshmidevi YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ತಮ್ಮನೇಲಲ್ಲಿ ನೋಡಿರ್ಬೋದು ನೀವು, ಬ್ಯೂಟಿ ಸೀಕ್ರೆಟ್ ಏನಂತಂದು. ಎಲ್ಲ ಹೋಮ್ ರೆಮಿಡಿ ರೀ. ಹೆಂಗೆ ತಯಾರು ಮಾಡ್ಕೊಬೇಕಂತಂದರೆ ಹೇಳ್ತೀನಿ ನೋಡಿರಿ. ಇದು ತೋರ್ಸೋದಿನಲ್ಲ, ಇದು ಅಕ್ಕಿ ಹಿಟ್ಟು ರೀ. ಅಕ್ಕಿನ ಫಸ್ಟ್ ನೆನೆಸಿ ಆರಕ್ಬೇಕು ರೀ. ಆಮೇಲೆ ಒಂದು ಬೀಟ್ರೋಟ್ನ ಚೆನ್ನಾಗಿ ಕೊಬ್ಬರಿ ತಿಕ್ಕೋದ್ರಲ್ಲಿ ತಿಕ್ಕಿ ಅದನ್ನು ಒಣಗಿಸ್ಬೇಕು. ನೆಕ್ಸ್ಟ್ ಒಣಗಿದ ಮೇಲೆ ಎರಡೂ ಮಿಕ್ಸರ್ಗೆ ಹಾಕ್ಬೇಕು ರೀ. ಮಿಕ್ಸರ್ಗೆ ಹಾಕಿದ್ಮೇಲೆ ಈ ಥರ ಆಗುತ್ತೆ ನೋಡಿರಿ. ಈ ಥರದ್ದು ಇದೇ ಬೆಸ್ಟ್ ಆಪ್ಷನ್ ನೋಡಿರಿ. ಎಲ್ಲ ಹಚ್ಕೊಳಕ್ಕಾಗಿಲ್ಲ ಅಂತಂದ್ರೆ ಇದನ್ನ ಎಷ್ಟು ಒಂದು ಸತಿ ಮಿಕ್ಸರ್ಗೆ ಹಾಕಿ ಇಟ್ಮೇಲೆ ಒಂದು 2-3 ತಿಂಗಳು ಬರ್ತಾರೆ ನೀವು ಒಂದು ಸತಿ ಮಾಡಿಟ್ರೆ. ಆಮೇಲೆ ಕಡಲೆ ಹಿಟ್ಟು ನೋಡಿರಿ, ಕಡಲೆ ಹಿಟ್ಟು ಹಾಕ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಂಬೇಕ್ರಿ. ಜಾಸ್ತಿ ಬೇಕಂದರೆ ನೀವು ಕೈಗೆ ಫೇಸಿಗೆ ಯೂಸ್ ಮಾಡ್ತೀನಿ ಅಂತಂದರೆ ಜಾಸ್ತಿ ಮಾಡ್ಕೊಳ್ರಿ, ಇಲ್ಲಾಂತಂದರೆ ಫೇಸಿಗೆ ಅಷ್ಟೇ ಅಂತಂದ್ರೆ ಸ್ವಲ್ಪ ಮಾಡ್ಕೊಬೇಕು. ಆಮೇಲೆ ಅರಿಶಿಣ ರೀ. ನೆಕ್ಸ್ಟು ಹಾಲು ಹಾಕ್ಬೇಕು ರೀ. ಇದು ಬೆಸ್ಟ್, ಇನ್ನೂ ಬೆಸ್ಟ್ ಆಪ್ಷನ್ ನೋಡಿರಿ. ಹಾಲು ಇದು ಮಾಡ್ಕೊಂಡ್ರೆ ಗ್ಲೋ ಆಗುತ್ತೆ ರೀ ಮುಖ ನಮ್ಮದು. ನೆಕ್ಸ್ಟು ನಿಂಬೆಹಣ್ಣು ರಸ ಹಿಂಡ್ಬೇಕು ರೀ. ನಿಂಬೆಹಣ್ಣು ರಸ ಆದಮೇಲೆ ಟೊಮೊಟೊ ರಸ ರೀ. ಒಂದೇ ದಿನದಲ್ಲಿ ವೈಟ್ ಆಗ್ಬೇಕಂತಂದ್ರೆ ಇದೆಲ್ಲ ಮಾಡ್ಬೇಕು ರೀ. ನೆಕ್ಸ್ಟು ಪೇಸ್ಟ್ ಹಾಕ್ಬೇಕು ನೋಡಿರಿ. ಇದೆಲ್ಲ ಮಿಕ್ಸ್ ಮಾಡಿದ್ರೇ ಎಲ್ಲ ಚೆನ್ನಾಗಿ ಒಂದೇ ದಿನದಲ್ಲಿ ವೈಟ್ ಆಗೋದು ರೀ. ಯಾರಾದರೂ ಮದುವೆ ಆಗ್ಬೇಕಂತಂದರೆ ಸುಮ್ಮನೆ ಅಲ್ಲಿ ಹೋಗಿ ಬ್ಯೂಟಿ ಪಾರ್ಲರಿಗೆ ಹೋಗಿ 500 1000 ರೂಪಾಯಿ ಹೋಗಿ ಖರ್ಚು ಮಾಡೋ ಬದಲು ಹೋಮ್ ರೆಮಿಡಿನೇ ಒಂದು ತಿಂಗಳು ಮುಂಚೆನೆಯಿಂದನೇ ಈ ಥರ ಮಾಡಿದ್ರಿಗಿನ ಆರಾಮಾಗಿ ಗ್ಲೋ ಆಗುತ್ತೆ ರೀ ಫೇಸ್. ಅಲ್ಲಿ ನೋಡ್ರಿ, ಫಸ್ಟಿಗೆ ತೋರಿಸಿದ್ದೀನಲ್ಲ ಕೈ ಯಾವ ಥರ ಬೆಳ್ಳಗಾಗ್ಯಾವ ಅಂತಂದು. ಎಡಗೈಗೆ ಹಚ್ಚಿ ತೋರ್ಸೀನಿ ರೀ ನಾನು. ಎಡಗೈ ಫಸ್ಟ್ ಬಂದಿದ್ದೆಲ್ಲ ಅದು ಕೈ ಎಡಗೈ ರೀ. ಅದು ಆ ಕೈ ಮತ್ತು ಬಲಗೈ ನೋಡ್ರಿ ಎಷ್ಟು ವ್ಯತ್ಯಾಸ ಆಗೈತೆ ಅಂತಂದು. ಅವಾಗಿಂದ ಅವಾಗೆ ಇದು ವೈಟ್ ಆಗುತ್ತೆ ರೀ. ಇಲ್ಲ ಹಚ್ಚಿ ತೋರ್ಸೀನಿ ನೋಡಿರಿ. ಕೈಗೆ ಯಾಕೆ ಹಚ್ಚಿ ತೋರ್ಸೀನಿ ಅಂತಂದರೆ ವ್ಯತ್ಯಾಸ ಗೊತ್ತಾಗುತ್ತೆ, ಡಿಫ್ರೆಂಟ್ ಗೊತ್ತಾಗುತ್ತೆ. ಮುಖಕ್ಕೆ ಹಚ್ಚಿದರೆ ಗೊತ್ತಾಗಲ್ಲ ರೀ ಡಿಫ್ರೆಂಟ್. ಅದಕ್ಕೋಸ್ಕರ ಏನು ಮಾಡ್ತಿದ್ದೇನೆಂದರೆ ಕೈಗೆ ಹಚ್ಚಿ ತೋರಿಸ್ತಿದ್ದೀನಿ ರೀ ನಿಮಗೆ.
ಹಚ್ಚಿ ಏನು ಮಾಡ್ಬೇಕಂತಂದರೆ ಅವಾಗಿಂದ ಅವಾಗಲೇ ತೊಳ್ಕೊಬಾರ್ದ್ರಿ ಕೈನ. ಹಚ್ಚಿ ಒಂದು 5 ನಿಮಿಷ ಬಿಡ್ಬೇಕ್ರಿ ಒಣಗತನ. ಒಣಗಿದ ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ ಸ್ಮೂತಾದ ಬಟ್ಟೆಯಿಂದ ತೊಳ್ಕೊಂಡು ಒರೆಸ್ಕೊಬೇಕ್ರಿ.
ಕಾಮನ ಬಿಲ್ಲೆ ತಂತು ರಂಗಿನ ಲೋಕವು ನಿನ್ನಂತೆಯೇ ರಂಗಮಂಚ, ಲೋಕಕ್ಕೆ ಯಾಕೆ ಬಣ್ಣ ಹಾಕದೆ ನಟಿಸೋ ನಾಟಕೀಯಕ್ಕೆ?
ಆ ಥರ ಹಚ್ಚಿ ಇದು ಮಾಡ್ಬೇಕ್ರಿ. 5 ನಿಮಿಷ ಬಿಡ್ಬೇಕು ನೀವು.
ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು ಲೋಕದ ಚೆಲುವಾಕೆ ಇದ್ರೆ ನನ್ನ
ಹಾಂ, ಇಲ್ಲಿ ನೋಡ್ರಿ ಎಷ್ಟು ಡಿಫ್ರೆಂಟ್ ಕಾಣಿಸ್ತಿದೆ ಎರಡು ಕೈ. ಎಡಗೈ ನೋಡ್ರಿ ಎಷ್ಟು ಗ್ಲೋ ಕಾಣಿಸ್ತಿದೆ, ಈ ಕಡೆ ಬಲಗೈ ನೋಡ್ರಿ ಎಷ್ಟು ಡಲ್ಲಾಗಿ ಕಾಣಿಸ್ತಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ ನೋಡ್ರಿ. ಅದಕ್ಕೆ ನಾನು ಫಸ್ಟಿಗೆ ಕೈಗೆ ಹಚ್ಚಿ ತೋರಿಸ್ತೀನಿ ರೀ ನಿಮಗೆ. ಇವಾಗ ಮುಖಕ್ಕೆ ಹಚ್ಕೊಂಡು ತೋರಿಸ್ತೀನಿ ನೋಡ್ರಿ. ಫಸ್ಟಿಗೆ ನೋಡ್ರಿ ಮುಖ ಹೆಂಗೈತೆ ಅಂತಂದು. ನೆಕ್ಸ್ಟ್ ನೋಡ್ರಿ ಯಾವ ಥರ ಆಗುತ್ತೆ ಅಂತಂದು. ಫೇಸೆಲ್ಲ ನೀಟಾಗಿ ಹಚ್ಕೊಬೇಕ್ರಿ, ಒಂದು 5 ನಿಮಿಷ ಹಚ್ಕೊಬೇಕು. ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ 5 ನಿಮಿಷ ಬಿಟ್ಟು ನೀಟಾಗಿ ಮುಖ ತೊಳ್ಕೊಬೇಕು ನೋಡ್ರಿ. ಮುಖ ತೊಳ್ಕೊಂಡು ಸ್ಮೂತಾದ ಟವಲಿಂದ ಒರೆಸ್ಕೊಬೇಕು ನೋಡ್ರಿ. ರಫಾಗಿ ಮುಖ ಉಜ್ಜಬಾರ್ದ್ರಿ, ಯಾಕಂತಂದರೆ ಫೇಸೆಲ್ಲ ಡ್ರೈ ಆಗಿರುತ್ತಲ್ಲ, ಅದಕ್ಕೋಸ್ಕರ ಸ್ಮೂತಾಗಿ ಒರೆಸ್ಕೊಬೇಕ್ರಿ. ಒರೆಸ್ಕೊಂಡು ಆಮೇಲೆ ನೋಡ್ರಿ ಯಾವ ಥರ ಆಗುತ್ತೆ ಅಂತಂದು ತೋರ್ಸೀನಿ ನೋಡ್ರಿ. ಸುಮ್ಮನೆ ಯಾವುದ್ಯಾವುದೋ ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಷ್ಟಷ್ಟು ಖರ್ಚು ಮಾಡಿ ಇದು ಮಾಡೋಕಿನ್ನ ಮನೆಯಲ್ಲೇ ಮನೆ ಮದ್ದನ್ನ ಯೂಸ್ ಮಾಡ್ಬೇಕ್ರಿ ನಾವು. ಯಾವ್ದು ಸಿಗುತ್ತೋ ಅದರಲ್ಲೇ ಇದು ಮಾಡ್ಬೇಕ್ರಿ ನಾವು. ಸುಮ್ಮನೆ 5,000 ರೂಪಾಯಿ 6,000 ರೂಪಾಯಿ ಕಟ್ಟು ಏನಲ್ಲಿ ಫೇಸ್ ಏನು ಮಾಡೋದಿಲ್ಲ, ಸುಮ್ಮನೆ ಕೆಮಿಕಲ್ ಹಾಕಿ ಮಿಕ್ಸ್ ಮಾಡಿರ್ತಾರೆ, ಅದನ್ನು ಏನೇನೋ ಸುಡ್ಗಾಡು ಹಾಕಿ ಮಾಡಿರ್ತಾರೆ. ಇದನ್ನ ರೆಡಿ ಮಾಡ್ಕೊಬೇಕಂತಂದ್ರೆ ಟೈಮ್ ಆಗುತ್ತಂದರೆ ನೀವು ಬೆಸ್ಟ್ ಆಪ್ಷನ್ ಅಂತಂದರೆ ಏನೋ ಒಂದು ಹೇಳ್ತೀನಿ ನೋಡಿರಿ. ಯಾರ ಮನೇಲಿ ಫ್ರಿಜ್ ಇದೆ ಅದು ಐಸ್ ಕ್ಯೂಬ್ ಇರ್ತಲ್ಲ ನೋಡಿರಿ, ಅದನ್ನು ಬೇಕಾದ್ರೆ ಹಚ್ಕೊಂಬೋದು ರೀ, ಅದನ್ನು ಬೆಸ್ಟ್ ರೀ. ಅದನ್ನ ಹಚ್ಕೊಂತಂದ್ರೆ ಪಿಂಪಲ್ಸು ಹೋಗ್ತಾರೆ ರೀ, ಗ್ಲೋನು ಆಗುತ್ತೆ ರೀ ಮುಖ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೇರಿ. 5 ನಿಮಿಷ ಬಿಟ್ಟು ತೊಳ್ಕೊರಿ ಮುಖ. ನೋಡಿರಿ ಯಾವ ಥರ ಐತೆ ನಮ್ಮ ಮುಖ ಗ್ಲೋ ಅಂತಂದು ನಿಮಗೆ ಗೊತ್ತಾಗುತ್ತಲ್ರಿ ಡಿಫ್ರೆಂಟ್ ಹೆಂಗೈತೆ ಅಂತಂದು. ನೋಡಿರಿ ಈ ಥರ ಆಗುತ್ತೆ ನೋಡಿರಿ ಗ್ಲೋ. ಡೈಲಿನೂ ಹಚ್ಕೊಂಬೋದು, ಇಲ್ಲ ವಾರಕ್ಕೆ 3 ಸತನೂ ಹಚ್ಕೊಂಬೋದು ರೀ. ನಿಮಗೆ ಟೈಮ್ ಸಿಕ್ಕಾಗ ಹಚ್ಕೊಳ್ರಿ. ಸಾಯಂಕಾಲ 5 ಗಂಟೆ ಸುಮಾರು ಹಚ್ಕೊಳ್ರಿ. ನೋಡ್ರಲ್ಲಿ ಎಡಗೈ ಬಲಗೈ ಎಷ್ಟು ಡಿಫ್ರೆಂಟ್ ಕಾಣುತ್ತಂತಂದು. ಹಾಂ, ಇಷ್ಟಿತ್ತು ನೋಡ್ರಿ ಈ ಲಾಗ್. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much watch for my YouTube channel. ಧನ್ಯವಾದಗಳು. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Bye bye, take care.